ಹಲೋ ಸರ್, ನಮಸ್ತೆ. ನಮ್ಮದು ಕ್ರಿಯೇಟಿವ್ ಲಿಥಿಯಂ ಸೊಲ್ಯೂಷನ್ ಅಂತ ಜೂನಿಯರ್ ಕಾಲೇಜ್ ರೋಡಲ್ಲಿ ನಮ್ಮ ಶಾಪ್ ಇದೆ. ಇಲ್ಲಿ ದ್ವಾರಕಾ ಹೋಟ್ಲು ಕೆಳಗೆ. ನಾವು solar water heater, lithium UPS and then lead acid ಬ್ಯಾಟ್ರಿಲಿ ಈಸ್ಟ್ಮ್ಯಾನನ್ನು sale ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಲಿಥಿಯಂ UPS ಬಂದುಬಿಟ್ಟು ತೀರ್ಥಹಳ್ಳಿ ತುಂಬ ಕಡಿಮೆ ಇರೋದು. ನಾವು ಲಿಥಿಯಂ UPS ಸಹ ಬಸುಕಿ ಅನ್ನೋದ್ರ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿದ್ದೀವಿ. ನಾವು ಪ್ರೀಮಿಯಂ ಇಲ್ಲಿ ಫ್ರಾಂಚೈಸಿ ನಾವು ತೊಗೊಂಡಿರೋದು. ಅದು ಬಂದುಬಿಟ್ಟು 5 years warranty, 10 years battery life ಮತ್ತು ಝೀರೋ ಮೇಂಟೆನೆನ್ಸ್. ನೀವು ಅದಕ್ಕೆ ಏನು ಹಾಕೋದು ಇಲ್ಲ. ಈಗ ಕೆಲವರೆಲ್ಲ ಹಾಕಬೇಕು, ಡಿಸ್ಟಿಲ್ ವಾಟರ್ ಮೇಂಟೈನ್ ಮಾಡಬೇಕು ಅನ್ನೋದಿರುತ್ತೆ, ಏನೇ ಇರುತ್ತೆ. ಬಟ್ ಅದೇನಲ್ಲ, ವಾಲ್ ಮೌಂಟಿಂಗ್ ಡಿಸೈನ್ ಇರುತ್ತೆ, ಝೀರೋ ಫ್ರೂ, ಏನು ಕಾಸ್ಟ್ ಇಲ್ಲ. ಒಂದು ಸರಿ ಫಿಟ್ ಆ್ಯಂಡ್ ಪ್ಲೇ, ಒಂದು ಸರಿ ಹಾಕಿದ್ ಇನ್ನೊಂದು ಸರಿ ಏನು ಮಾಡೋದು ಇರಲ್ಲ. ಹಂಗಂದರೆ ಒಂದು ಸರಿ ಹಾಕಿದ್ರೆ ಅದು UPS ಇದೆ ಅನ್ನೋದೇ ಮರ್ತು ಬಿಡ್ಬೇಕು ಹಾಗೆ. Then ಬಂದುಬಿಟ್ರೆ ಅದರಲ್ಲಿ ಬಂದುಬಿಟ್ಟು ಅದು 29,000 ರೂಪಾಯಿ ಆಗುತ್ತೆ ಫ್ರಾಂಚೈಸಿ ಕಾಸ್ಟ್. ಏನು ಆಲ್ ಓವರ್ ಬೆಂಗಳೂರಲ್ಲಿ ಏನು ಕಾಸ್ಟ್ ಇರುತ್ತೆ ಸೇಮ್ ಇಲ್ಲಿ ತೊಗೊಂಡ್ರು ಅಷ್ಟೇ ಕಾಸ್ಟು, ಅಲ್ಲಿ ತೊಗೊಂಡ್ರು ಅಷ್ಟೇ ಕಾಸ್ಟು. ಬಟ್ ಇದು ಅದರಲ್ಲೇ ಸೇಮು, ಸೊ 1000 ವ್ಯಾಟು. ಬಟ್ ಇದು ಬಂದುಬಿಟ್ಟು 4 ಇಯರ್ ವ್ಯಾರಂಟಿ, ಇದು 28,000 ಆಗುತ್ತೆ. 1 ಇಯರ್ ಜಾಸ್ತಿ ಇದು ಗ್ಯಾರಂಟಿ ಬರುತ್ತೆ. ಅದೇ ಹಾಕಿಬಿಟ್ಟು ಬಂದುಬಿಟ್ಟು ನಾವು ಸೋಲಾರ್ ವಾಟರ್ ಹೀಟ್ರಲ್ಲಿ ನ್ಯೂಟೆಕ್ ಅನ್ನೋದು ಹಾಕ್ತಾ ಇದ್ದೀವಿ. ನ್ಯೂಟೆಕ್ ಬಂದುಬಿಟ್ಟು ನಿಮ್ದು ಏನಿರುತ್ತೆ, ಇದು ಪೀಸ್ ಟು ಪೀಸ್ ಗ್ಯಾರಂಟಿ ಇರುತ್ತೆ. ಏನೇ ಆದರೂ piece to piece exchange. Solar ಟ್ಯೂಬಿಗೊಂದು ಬರಲ್ಲ ಬಿಟ್ಟರೆ ವ್ಯಾರಂಟಿ ಇದೆ. ಏನೇ ಕಲ್ಗಿಲ್ ಬಿದ್ದು ಹೊಡೆದೋಗ್ಬೋದು, ಏನೇ ಆಗಿರ್ಬೋದು. ಬಟ್ ಅದೊಂದು ಬಿಟ್ಟರೆ ನೀವು ಇದರಲ್ಲಿ ಏನೇ ಆದರೂ 10 ವರ್ಷ ಬಂದರೆ 15 ವರ್ಷ ಗ್ಯಾರಂಟಿ ಇರುತ್ತೆ. ಏನೇ ಹೆಚ್ಚು ಕಡಿಮೆ ಆದರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜು, ನಮ್ದು ಯಾವುದು ವ್ಯಾರಂಟಿ ಇಲ್ಲ, ಅಷ್ಟು ಗ್ಯಾರಂಟಿ. ಅದು ಬಿಟ್ಟು ನಾವು ಈಸ್ಟ್ ಮ್ಯಾನ್ಗೆ ಕೆಲವರು ಲೆಡ್ ಆ್ಯಸಿಡ್ ಬ್ಯಾಟ್ರಿನಕ್ಕೆ ಹೋಗ್ತೀವಿ ಅಂತಾರೆ. ನಮ್ದು ಬಂದುಬಿಟ್ಟು ನಾವು ಆನ್ ಗ್ರಿಡ್ ಸಿಸ್ಟಮು ಮಾಡ್ತೀವಿ, ಆಫ್ ಗ್ರಿಡ್ಡು ಮಾಡ್ತೀವಿ. ಅದರಲ್ಲಿ ನಮ್ಮದು ಹಾಕೋದು ಈಸ್ಟ್ ಮ್ಯಾನು. ಇದು ಬ್ಯಾಟ್ರಿ ಲೈಫ್ ಬಂದುಬಿಟ್ಟು 5 ಇಯರ್ಸು 10 ಇಯರ್ಸ್ ತನಕನೂ ರೇಂಜ್ ಬರುತ್ತೆ. ಈ ಕೆಲವು ಬ್ಯಾಟ್ರಿ ಎಲ್ಲ ರೇಂಜ್ ಕಡಿಮೆ ಇರುತ್ತೆ, ಬಟ್ ಇದು ಬ್ಯಾಟ್ರಿ ಬಂದುಬಿಟ್ಟು 10 ಇಯರ್ಸ್ ತನಕ ಬ್ಯಾಟ್ರಿ ಲೈಫ್ ವ್ಯಾರಂಟಿ ಇರುತ್ತೆ. ಇನ್ವರ್ಟ್ರು ಅಷ್ಟೇ, ನಮ್ಮ ಕೆಲವರು 1 ಇಯರ್ ಹಾಗೆಲ್ಲ ಇರುತ್ತೆ, ಇದು ಬಟ್ 3 ಇಯರ್ಸ್ ತನಕ ವ್ಯಾರಂಟಿ ಇದೆ. ಮತ್ತು ನಾವು ಅದು ಅಲ್ಲದೆ CC cameras ಹಾಕ್ತಿದ್ದೀವಿ. CC camera, WiFi camera, solar camera. ಈ ಕೆಲವರಿಗೆ ತೋಟದಲ್ಲೆಲ್ಲ ಇದಿರುತ್ತೆ, ಈಗ ಚೇಣಿ ಮಾಡೋರಿಗೆ ಆಗಿರ್ಬೋದು, ಕೆಲವು ಕರೆಂಟು ಎಫಿಷಿಯನ್ಸಿ ಎಲ್ಲ ಇರಲ್ಲ, ಕರೆಂಟ್ ಇಲ್ದಿದ್ದ ಅಂತಲ್ಲೆಲ್ಲ ಸೋಲಾರ್ CC camera ಇದೆ ನಮ್ಮದು. ಎಲ್ಲೇ ಇದ್ಕೊಂಡ್ರು ರೀಚಾರ್ಜ್ ಮಾಡಿದ್ರೆ ಎಲ್ಲಿಂದ ಬೇಕಾದ್ರೂ ನಾವು ನೋಡ್ಬೋದು ವಿಜುವಲ್ಸು.
Free installation?
ಹಾಂ, ಫ್ರೀ ಇನ್ಸ್ಟಾಲೇಷನ್, ಇನ್ಸ್ಟಾಲೇಷನ್ ಚಾರ್ಜ್ ಸೇರೆ ನಾವು ಬರೋದು. ತುಂಬ ಇದೆ, ಅದರಲ್ಲಿ ಕಂಪ್ನಿ ಇದೆ. ಮತ್ತು ಮನೆಗೆ IP cameras ಆಗಿರ್ಬೋದು. IP cam ನಾವು ಎರಡು ಥರ ಕ್ಯಾಮ್ರಾ ಹಾಕ್ತೀವಿ, ಹಿಕ್ವಿಷನ್ ಮತ್ತು ಆ್ಯಂಡ್ CP plus ಹಾಕ್ತಾಯಿದ್ದೀವಿ ಮನೆಗೂ ಕೂಡ. ಇಷ್ಟೆಲ್ಲ ನಮ್ಮದು ಇದಿದೆ. ನಮ್ಮದು ಶಾಪ್ ಬಂದುಬಿಟ್ಟು ದ್ವಾರಕಾ ಹೋಟ್ಲು ಕೆಳಗೆ ACC Krishnamurthy building ಪಕ್ಕ ಇದೆ, ಧನಂಜಯ ಅವ್ರ ಬಿಲ್ಡಿಂಗಲ್ಲಿ.